Down, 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 down.
Modi Shah मुर्दाबाद।
मुर्दाबाद, मुर्दाबाद।
मोदी शाह मुर्दाबाद।
मुर्दाबाद, मुर्दाबाद।
RSS हो बर्बाद।
मुर्दाबाद, मुर्दाबाद।
RSS हो बर्बाद।
हो बर्बाद, हो बर्बाद।
Communalism down, down.
Down, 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 down.
Communalism down, down.
Down, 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 down.
Inquilab जिंदाबाद।
जिंदाबाद, जिंदाबाद।
ಜಾತಿ ತಾರತಮ್ಯ ಮಾಡಬೇಡಿ ಅಂತ ಹೇಳ್ತಾರೆ, ಲಿಂಗ ಭೇದ ಮಾಡಬೇಡಿ ಅಂತಾರೆ. ಯಾವುದೇ ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ಘನತೆಯಿಂದ ಬದುಕಿ ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಾವು ಒಂದ್ಸಲ ಅಲ್ಲ, ಈ ಉಸಿರು ಇರೋವರೆಗೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾನೆ ಇರ್ತೀವಿ. ಎಲ್ರಿಗೂ ಜೈ ಭೀಮ್.
जोर से बोलो आजादी। अरे मोदी सुन लो आजादी। RSS से आजादी। ओ हिंदुत्व से आजादी। ओ मनुवाद से आजादी। बीजेपी से आजादी। चड्डी संघ से आजादी। जोर से बोलो आजादी। ಇದು ಅಂಬೇಡ್ಕರ್ ಬಯಸಿದ, ಇದು ಸಾವಿತ್ರಿ ಬಯಸಿದ, ಇದು ಗಾಂಧಿ ಬಯಸಿದ, ಇದು ಪೆರಿಯಾರ್ ಬಯಸಿದ, ಇದು ಟಿಪ್ಪು ಬಯಸಿದ. ಜೋರಾಗಿ ಹೇಳಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
చెప్పండి సార్.
ಭಾರತ ಭಾಗ್ಯ ವಿಧಾತ, ಭಾರತದ ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ವಿಶ್ವರತ್ನ, ವಿಶ್ವದ ಮಹಾನ್ ತ್ಯಾಗಿ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಿವೇಕಿ ಮತ್ತು ಪ್ರಜಾಪ್ರಭುತ್ವದಲ್ಲಿ ಇರೋದಕ್ಕೆ ನಾಲಾಯಕಾದಂಥ, ಈ ದೇಶದ ಗೃಹ ಮಂತ್ರಿ ಸ್ಥಾನವನ್ನು ಅಲಂಕಾರ ಮಾಡಿರುವಂಥ ಅಮಿತ್ ಶಾ ಅವರು ನಿನ್ನೆ ಕೊಟ್ಟಿರೋ ಹೇಳಿಕೆಯನ್ನು ನಾನು ಸಾರಾ ಸಗಟಾಗಿ ಈ ನೆಲದ ಬಹುಜನರ ಪರವಾಗಿ, ಈ ನೆಲದ ನಾಗರಿಕರ ಪರವಾಗಿ, ಈ ದೇಶದ ಐಕ್ಯತೆ ಪರವಾಗಿ ಖಂಡಿಸ್ತೇನೆ. ಮಾನ್ಯ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಯಾಕೆ ಇವರಿಗೆ ದೇಶ ಸಮಾನತೆ, ಸೋದರತ್ವ, ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಸಮಪಾಲು, ಸಮಬಾಳು, ಸಮಾನವಾದ ಅವಕಾಶಗಳು ಬೇಕು ಅಂತ ಬಾಬಾ ಸಾಹೇಬರು ಹೇಳಿದ್ರ ಪರಿಣಾಮ ಇವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಯಾರು ಈ ದೇಶಕ್ಕೆ ವಲಸೆ ಬಂದರೋ ಅವರು ಇವತ್ತು ಬಾಬಾ ಸಾಹೇಬರನ್ನ ಈ ರೀತಿ ಅಣುಕು ಮಾಡ್ತಾ ಇರುವಂಥದ್ದು, ಅವರನ್ನು ಖಂಡಿಸ್ತಾ ಇರುವಂಥದ್ದು. ಬಾಬಾ ಸಾಹೇಬರು ಯಾರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಇಡೀ ಪ್ರಪಂಚ ಅವರನ್ನು ವಿಶ್ವಜ್ಞಾನಿ ಅಂತ ಕರೆದು ಸನ್ಮಾನಿಸ್ತಾ ಇದ್ರೆ ಭಾರತೀಯರೆಲ್ಲ ಹೆಮ್ಮೆ ಪಡಬೇಕಾದ ವಿಚಾರ. ನಮ್ಮ ಭಾರತದ ಪ್ರಜಾಪ್ರಭುತ್ವದ ಪ್ರತಿನಿಧಿಯಾದಂಥ ಈ ಅವಿವೇಕಿ, ಅಮಿತ್ ಶಾ ಎನ್ನುವ ಅವಿವೇಕಿ, ಕನಿಷ್ಠ ಬಾಬಾ ಸಾಹೇಬರ ತ್ಯಾಗ, ಬಾಬಾ ಸಾಹೇಬರ ಬಲಿದಾನ, ಬಾಬಾ ಸಾಹೇಬರ ವಿದ್ವತ್ತು, ಬಾಬಾ ಸಾಹೇಬರ ಸಿದ್ಧಾಂತದ ಬಗ್ಗೆ ಅರಿವೇ ಇಲ್ದಂಗೆ ಅವರನ್ನು ಅಣಕ ಮಾಡಿರೋದನ್ನ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಖಂಡಿಸಬೇಕು. ಯಾಕಂದ್ರೆ ಭಾರತ ದೇಶಕ್ಕಾಗಿ, ಭಾರತ ಮಾತೆಯ ಐಕ್ಯತೆಗಾಗಿ, ಅಖಂಡ ಭಾರತಕ್ಕಾಗಿ, ಭವಿಷ್ಯದ ಭಾರತಕ್ಕಾಗಿ, ನಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಬಾಬಾ ಸಾಹೇಬರ ತ್ಯಾಗ ಇದೆ. ಅದನ್ನ ಮರೆಯೋದಾದ್ರೆ ನಮ್ಮನ್ನ ನಾಗರಿಕರಂತ ಕರ್ಕೊಳ್ಳೋಕೆ ನಾಲಾಯಕರು. ಅಂತ ಒಂದು ಕೆಲಸವನ್ನ ಮಾಡಿರೋ ಅಮಿತ್ ಶಾವನ್ನ ನಾವೆಲ್ಲ ಖಂಡಿಸಬೇಕಾಗಿದೆ. ಮತ್ತು ಯಾರು ಈ ಭಾರತ ದೇಶಕ್ಕೆ ವಲಸೆ ಬಂದರು, ಹೊಟ್ಟೆಪಾಡಿಗಾಗಿ ಮಧ್ಯ ಏಷ್ಯಾದಿಂದ ಬಂದಂಥವ್ರನ್ನ ವಾಪಸ್ಸು ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಒಂದು ಹೋರಾಟವನ್ನ ಪ್ರಾರಂಭ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ತಮ್ಮ ವಾಹಿನಿ ಮುಖಾಂತರ ಕೊಡೋಕೆ ಇಚ್ಛೆಪಡ್ತೇನೆ. ಡಿಸೆಂಬರ್ 25 ನಮ್ಮೆಲ್ಲರ ಪಾಲಿಗೆ, ಅದರಲ್ಲೂ ಅಸಮಾನತೆಯನ್ನ ಒಪ್ಕೊಂಡು ದೇವರು ದೆವ್ವ ಅಂತ ಭಯಪಡಿಸಿ ಒಂದು ಈ ಶೋಷಿತ ಸಮುದಾಯವನ್ನ ಕೇವಲ ಸೇವಕರಾಗಿ ಇಟ್ಕೊಂಡಿದ್ದ ಜನಕ್ಕೆ ಬಾಬಾ ಸಾಹೇಬರು ಸಂದೇಶವನ್ನ ಕೊಟ್ಟರು. ಮನುಸ್ಮೃತಿ, ಯಾವ ಹೆಣ್ಣನ್ನ ಕೀಳಾಗಿ ನೋಡ್ತದಂಥ ಮನುಸ್ಮೃತಿ, ಜನರ ಭಾವನೆಗಳಿಗೆ ಬೆಲೆ ಕೊಡದಂಥ ಮನುಸ್ಮೃತಿ ಮತ್ತು ಮನುಷ್ಯರನ್ನ ಮನುಷ್ಯರಾಗಿ ನೋಡಿದಂಥ ಮನುಸ್ಮೃತಿ ಎನ್ನುವಂಥ ಆ ಒಂದು ನೀವು ಅಂದ್ಕೊಳ್ಳುವಂಥ ಕಾವ್ಯವನ್ನ ಬಾಬಾ ಸಾಹೇಬರು ಸುಟ್ಟಂಥ ದಿನ. ಆ ದಿನವನ್ನ ಇದೇ ಜಾಗದಲ್ಲಿ ಸುಡೋದ್ರ ಮೂಲಕ ಮನುಸ್ಮೃತಿಯಲ್ಲಿ ಮಾತ್ರ ಅಲ್ಲ, ಮನೆ ಮನೆಗಳಲ್ಲೂ ಕೂಡ ಮನುಸ್ಮೃತಿಯನ್ನ ನಾವು ಸುಟ್ಟಾಕೋದಕ್ಕೆ ಕರೆ ಕೊಡ್ತೀವಿ. ಆ ಮುಖಾಂತರ ಈ ದೇಶದ ಬೆಳಕು ಬಾಬಾ ಸಾಹೇಬರು, ಈ ದೇಶದ ಐಕ್ಯತೆ ಬಾಬಾ ಸಾಹೇಬರು. ಬಾಬಾ ಸಾಹೇಬ್ರಂದ್ರೆ ಶಕ್ತಿ, ಬಾಬಾ ಸಾಹೇಬ್ರಂದ್ರೆ ಸಮಾನತೆ, ಬಾಬಾ ಸಾಹೇಬ್ರಂದ್ರೆ ಸಾಮಾಜಿಕ ನ್ಯಾಯ, ಬಾಬಾ ಸಾಹೇಬ್ರಂದ್ರೆ ಸರ್ವರನ್ನೂ ರಕ್ಷಣೆ ಮಾಡುವಂತ ಕಾನೂನಿನ ಪಂಡಿತ ಅಂತೇಳಿ ಈ ಜಗತ್ತಿಗೆ ಸಾರಿ ಸಾರಿ ಹೇಳುವಂತ ಸಮಯ ಬಂದಿದೆ. ಆ ಎಲ್ಲರೂ ಕೂಡ ಒಗ್ಗೂಡೋದ್ರ ಮುಖಾಂತರ ನಿಜವಾದ ಭಾರತಾಂಬೆಯ ಮಕ್ಕಳು ಈ ನಕಲಿ ಭಾರತ ಮಾತಕ್ಕೆ ಜೈ ಅನ್ನೋರನ್ನ ಈ ದೇಶ ಬಿಟ್ಟು ತೊಲಗಿ ಅಂತೇಳಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಇದೇ ಜಾಗದಲ್ಲಿ ಡಿಸೆಂಬರ್ 25ನೇ ತಾರೀಕು ಮನುಸ್ಮೃತಿಯನ್ನು ಸುಡೋದ್ರ ಮುಖಾಂತರ ಅವ್ರಿಗೆ ಪಾಠವನ್ನು ನಾವು ಹೇಳ್ಬೇಕಾಗುತ್ತೆ.